Hi hello friends, ಹೇಗಿದ್ದೀರಲ್ಲ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to the my channel Charu cooking vlog. So ಇವತ್ತಿನ ವ್ಲಾಗಲ್ಲಿ ನಾವು ಸಿಕ್ಸ್ ಮಂತ್ಸ್ ಬೇಬಿಯಿಂದ ಫುಡ್ ರೋಟಿನ ಯಾವ ಥರ ಕೊಡ್ಬೋದು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಈ ಈ ಫುಡ್ನ ನಾವು ಟೆನ್ ಇಯರ್ಸ್ ಆಗೋವರೆಗೂ ಮಕ್ಕಳಿಗೆ ಕೊಡ್ಬೋದು. ತುಂಬಾ ಆರೋಗ್ಯಕರವಾಗಿರೋಂಥ ಫುಡ್ಗಳನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಸೊ ಮೊದಲಿಗೆ ನಾವು ತಲೆಗೆ ತಗೋಬೇಕಾಗಿರೋ ವಿಷಯ ಏನಂತಂದರೆ, ಮಗುವಿನ ತೂಕ ಮುಖ್ಯವಲ್ಲ. ಸೊ ನಮ್ಮ ಪಾಪು ದಪ್ಪ ಇದೆ ಅಥವಾ ಸಣ್ಣ ಇದೆ ಅನ್ನೋದು ಮುಖ್ಯ ಅಲ್ಲ. ಸೊ ಮಗುವಿನ ವೆಯ್ಟ್ ಎಷ್ಟಿರಬೇಕೋ ಅಷ್ಟಿದ್ರೆ ಸಾಕು ಮಿನಿಮಮ್. ಅದ್ರ ಜೊತೆಗೆ ನಾವು ಮಗುವಿನ ಆರೋಗ್ಯ ಕೂಡ ನೋಡಬೇಕಾಗುತ್ತೆ. ಯಾಕಂದರೆ ಮಗುವಿನ ಆ್ಯಕ್ಟಿವಿಟೀಸ್ ಹೇಗಿದೆ ಅಥವಾ ಅದ್ರದ್ದು ಆರೋಗ್ಯ ಹೇಗಿದೆ, ತುಂಬಾ ಆರೋಗ್ಯಕರವಾಗಿರುವಂತಹ ಮಗು ಆಗಿದ್ದರೆ ಅಷ್ಟೇ ಸಾಕಪ್ಪ ಅಂತೇಳಿ ಎಷ್ಟೊಂದು ಜನ ಕೇಳ್ಕೊತಾರೆ. ಸೊ ಮಗುವಿನ ಆರೋಗ್ಯ ತುಂಬಾ ಚೆನ್ನಾಗಿರಬೇಕು ಮೇಯ್ನು. ಅದ್ರ ಜೊತೆಗೆ ಅದ್ರ ಆ್ಯಕ್ಟಿವಿಟೀಸ್ ಹೇಗಿದೆ ಅಂತೇಳಿ ನೋಡ್ಕೊಬೇಕು. ಸೊ ಮಗು ತುಂಬ ಚೆನ್ನಾಗಿ ಆ್ಯಕ್ಟಿವಿಟಿಯಾಗಿ ಆಟ ಆಡಿಕೊಂಡು ಊಟ ಮಾಡಿಕೊಂಡು ಚೆನ್ನಾಗಿದ್ರೆ ಸೊ ಏನು ತೊಂದರೆ ಇಲ್ಲ, ಯಾವುದೇ ಥರ ನೀವು ಟೆನ್ಷನ್ನ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ನಾನು ಹೇಳೋವಂಥ ಫುಡ್ಗಳನ್ನ ನೀವು ಮಗುಗೆ ಕೊಡ್ತಾ ಹೋಗಿ. ಸೊ ಇದರಿಂದ ಮಗುವಿನ ವೆಯ್ಟ್ ಕೂಡ ಹೇಗೇನಾಗ್ತಾ ಹೋಗುತ್ತೆ. ಸೊ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ಮನೆಯಲ್ಲೇ ಮಕ್ಕಳಿಗೆ ಯಾವ್ಯಾವ ಫುಡ್ನ ಕೊಡ್ಬೋದು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನಾವು ಮೊದಲಿಗೆ ಮಕ್ಕಳಿಗೆ ಯಾವುದೇ ಮಗುನ ಆಗಿರ್ಬೋದು, ಸೊ ಸಿಕ್ಸ್ ಮಂತ್ಸ್ ಅಥವಾ ಸೆವೆನ್ ಮಂತ್ಸ್ ಕಂಪ್ಲೀಟ್ ಆದ ನಂತರ ಮಗುವಿಗೆ ಡೈಲಿ ಒಂದು ಮೊಟ್ಟೆನ ಕೊಡಬೇಕು. ಸೊ ಮಗುವಿಗೆ ಡೈಲಿ ಮೊಟ್ಟೆನ ಕೊಡ್ತಾ ಹೋಗಿ, ಅದ್ರ ಜೊತೆಗೆ ಹಾಲನ್ನ ಚೆನ್ನಾಗಿ ಕೊಡಿ. ಸೊ ಮೊಟ್ಟೆನ ಕೊಡೋದ್ರಿಂದ ಮೂಳೆ ಬೆಳವಣಿಗೆಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ವೆಯ್ಟ್ ಅಗೇನ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಸೊ ಹಾಲಲ್ಲೂ ಕೂಡ ತುಂಬಾ ಬೆನಿಫಿಟ್ಸ್ಗಳಿದೆ. ಸೊ ಹಾಗಾಗಿ ಹಾಲು ಮತ್ತು ಮೊಟ್ಟೆನ ಡೈಲಿ ಕೊಡಿ. ಸೊ ಆಗಲಿಲ್ಲ ಅಂದರೆ ಮೊಟ್ಟೆನ ಕೊಡೋದಕ್ಕೆ ಒಂದು ವಾರದಲ್ಲಿ ಐದರಿಂದ ಆರು ಆರು ದಿನನಾದರೂ ಮೊಟ್ಟೆನ ಕೊಡಿ. ಸೊ ಒಂದೆರಡು ದಿನ ಮಿಸ್ ಮಾಡಿದ್ರು ಕೂಡ ಡೈಲಿ ಮೊಟ್ಟೆನ ಕೊಡ್ತಾ ಹೋಗಿ. ಸೊ ಅದರಿಂದ ವೆಯ್ಟ್ ಅಗೇನ್ ತುಂಬಾ ಚೆನ್ನಾಗಾಗುತ್ತೆ ಮಗುವಿಂದು. ಸೊ ಅದ್ರ ಜೊತೆಗೆ ನಾವು ಕ್ಯಾರೆಟ್ನ ಸ್ಮ್ಯಾಶ್ ಮಾಡಿ ತಿನ್ನಿಸ್ಬೇಕು. ಪಾಪು ಏನಾದರೂ ಸೆವೆನ್ ಮಂತ್ಸ್ ಬೇಬಿ ಆಗಿದ್ರೆ ಕ್ಯಾರೆಟ್ನ ಚೆನ್ನಾಗಿ ತಿನ್ನಿಸಿ, ಸೊಪ್ಪು ಮತ್ತು ತರಕಾರಿಗಳನ್ನ ಕೂಡ ಚೆನ್ನಾಗಿ ತಿನ್ನಿಸಿ. ಸೊ ತರಕಾರಿಗಳನ್ನ ಚೆನ್ನಾಗಿ ತಿನ್ನಿಸಿ, ಅದರಲ್ಲಿ ಕ್ಯಾರೆಟ್ ಆಗಿರ್ಬೋದು, ಬೀಟ್ರೋಟ್ ಆಗಿರ್ಬೋದು, ಇದನ್ನು ನೀರಿನ ಹವೆಯಲ್ಲಿ ಒಂದು ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿ ತಿನ್ನಿಸಿ. ಸೊ ಇದರಿಂದ ಕೂಡ ಮಗುವಿನ ವೆಯ್ಟ್ ಅಗೇನ್ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ರಕ್ತ ಕೂಡ ಚೆನ್ನಾಗಿ ಕೂಡುತ್ತೆ. ಸೊ ತುಂಬಾ ಇದರಿಂದ ಬೆನಿಫಿಟ್ಸ್ಗಳಿದೆ. ಮತ್ತು ಇದ್ರ ಜೊತೆಗೆ ಸೊಪ್ಪು ತರಕಾರಿಗಳನ್ನ ಚೆನ್ನಾಗಿ ತಿನ್ನಿಸ್ಬೇಕು. ಸೊಪ್ಪನ್ನ ತಿನ್ನಿಸಿ. ಇದರಲ್ಲಿ ಡೈಲಿನೂ ಒಂದು ವಾರದಲ್ಲಿ ಒಂದು ಮೂರು ದಿನ ಒಂದು ಟೈಮ್ ಟೇಬಲ್ ಮಾಡ್ಕೊಂಬಿಡಿ. ಸೊ ಸೊಪ್ಪುಗಳನ್ನ ಚೆನ್ನಾಗಿ ತಿನ್ನಿಸಿ. ಅದ್ರ ಜೊತೆಗೆ ಸೇಬಾಗಿರ್ಬೋದು ಅಥವಾ ದಾಳಿಂಬೆ ಹಣ್ಣು ಆಗಿರ್ಬೋದು, ಅದ್ರ ಜೊತೆಗೆ ಪಪ್ಪಾಯ ಹಣ್ಣು ಆಗಿರ್ಬೋದು, ಈ ಥರದ್ದನ್ನೆಲ್ಲ ಮಗುವಿಗೆ ಕೊಡೋದಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಅಭ್ಯಾಸ ಮಾಡಿಸಿ ತಿನ್ನೋದು ತಿನ್ನಿಸಿ. ಸೊ ಇದರಿಂದ ಕೂಡ ಮಗುವಿನ ವೆಯ್ಟ್ ಅಗೇನ್ ತುಂಬಾ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಸ್ವೀಟ್ ಪೊಟ್ಯಾಟೊ ಅಂತ ಹೇಳಿ ಬರುತ್ತೆ, ಸಿಹಿ ಗೆಣಸು, ಅದನ್ನು ಕೂಡ ಕೊಡಿ. ಮಗುವಿಗೆ ತುಂಬಾ ಇಷ್ಟಪಟ್ಟು ತಿನ್ನುತ್ತೆ. ಸೊ ಡೈಲಿ ನಾವು ಒಂದೊಂದು ಥರ ಕೊಡೋದ್ರಿಂದ ಮಗುವಿನ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಸೊ ಅದ್ರ ಜೊತೆಗೆ ಮಗುವಿನ ತೂಕ ಕೂಡ ಬೆಳವಣಿಗೆ ಚೆನ್ನಾಗಾಗುತ್ತೆ. ಸೊ ಮಗು ಹಾಗೆ ತಿನ್ನೋಕ್ಕಾಗಿಲ್ಲ ಅಂತಂದರೆ ಸ್ವಲ್ಪ ಹಾಲನ್ನ ಸೇರಿಸಿ ಕೊಡಿ. ಇದರಿಂದ ತುಂಬಾ ಮಗುವಿಗೆ ಬೆನಿಫಿಟ್ಸ್ಗಳು ಸಿಗ್ತವೆ. ಸೊ ಇದರಿಂದ ತುಂಬಾ ಮಗುವಿನ ಬೆಳವಣಿಗೆಗೆ ಬೇಕಾಗಿರುವಂತಹ ಪೋಷಕಾಂಶಗಳು ಇದರಿಂದ ಮಗುವಿನ ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ನಾವು ಡ್ರೈ ಫ್ರೂಟ್ಸ್ಗಳನ್ನ ಅಭ್ಯಾಸ ಮಾಡಿಸ್ತಾ ಹೋಗಿ. ಬೆಳಗ್ಗೆ ಎದ್ದ ತಕ್ಷಣ ಮಗುವಿಗೆ ನೈಟೇ ನೆನೆಯೋಕೆ ಇಟ್ಬಿಡಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಮಗುವಿಗೆ ಅದನ್ನು ಬಾದಾಮಿನ ತಿನ್ನಿಸ್ಬಿಡಿ. ಸೊ ಅದ್ರ ಜೊತೆಗೆ ನಾವು ಸಿರ್ಲೆಕ್ ಅಥವಾ ಸರಿ ತಿನ್ನಿಸ್ತೀವಲ್ಲ, ಸೊ ಅದ್ರ ಜೊತೆ ಕೂಡ ಡ್ರೈ ಫ್ರೂಟ್ಸ್ಗಳನ್ನ ಎಲ್ಲನೂ ಸ್ವಲ್ಪ ಬಿಸಿ ಮಾಡಿಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡ್ಬಿಡಿ. ಸೊ ಆ ಪೌಡ್ರನ್ನ ನಾವು ಯಾವ ಫುಡ್ ತಿನ್ನಿಸ್ತೀವಿ ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ತಿನ್ನಿಸೋದ್ರಿಂದ ಮಗುವಿನ ವೆಯ್ಟ್ ಅಗೇನ್ ತುಂಬಾ ಚೆನ್ನಾಗಾಗುತ್ತೆ, ಮೆದುಳು ಬೆಳವಣಿಗೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಇದರಿಂದ ಸಾಕಷ್ಟು ನಮಗೆ ಪ್ರಯೋಜನಗಳು ಇದೆ ಅಂತಲೇ ಹೇಳ್ಬೋದು. ಸೊ ಸ್ಕಿನ್ ಕೂಡ ತುಂಬಾ ಚೆನ್ನಾಗಾಗುತ್ತೆ ಮಗುವಿಗೆ. ಸೊ ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ವಾಲ್ನಟ್ಸ್ ಅಂತ ಹೇಳಿ ಸಿಗುತ್ತೆ. ಸೊ ಆ ವಾಲ್ನಟ್ಸ್ನ ನಾವು ಮಗುವಿಗೆ ತಿನ್ನಿಸೋದ್ರಿಂದ ಇದನ್ನು ಕೂಡ ಒಂದು ಪೌಡರ್ ಮಿಕ್ಸ್ ಮಾಡಿ ಇಟ್ಕೊತೀವಲ್ಲ, ಸೊ ಅದರಲ್ಲಿ ಆ್ಯಡ್ ಮಾಡಿಕೊಂಡು ಮಗುವಿಗೆ ತಿನ್ನಿಸೋದ್ರಿಂದ ಸೊ ಹಾಲಲ್ಲಿ ಹಾಕ್ಕೊಡ್ಬೋದು ಅಥವಾ ನಾವು ಯಾವುದೇ ಥರ ಫುಡ್ ಕೊಡೋದ್ರಲ್ಲಿ ಹಾಕ್ಕೊಡ್ಬೋದು. ನಾವು ಸಿರ್ಲೆಕ್ ಅಂತ ಹೇಳ್ತಾರಲ್ವ, ಸೊ ಸರಿ ಮಾಡ್ತಾರಲ್ವ ಮನೇಲೇ, ಸೊ ಆ ಸರಿಯಲ್ಲಿ ಹಾಕೊಡೋದ್ರಿಂದ ಮಗುವಿನ ಮೆದುಳು ಬೆಳವಣಿಗೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ವಾಲ್ನಟ್ಸ್ ಕೊಡೋದ್ರಿಂದ ಮಗುವಿನ ಮೆದುಳು ಬೆಳವಣಿಗೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಮಕ್ಕಳು ಬುದ್ಧಿವಂತ ಮಕ್ಕಳು ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಮಗುವಿಗೆ ಡೈಲಿ ಬಾದಾಮಿನ ಕೊಡ್ತಾ ಹೋಗಿ, ಇದರಿಂದ ಮಗುವಿನ ನೆನಪಿನ ಶಕ್ತಿನ ಹೆಚ್ಚಿಸ್ತಾ ಹೋಗುತ್ತೆ. ಸೊ ಇದು ಮತ್ತು ವಾಲ್ನಟ್ಸ್ನ ಕೊಡೋದ್ರಿಂದ ಮಗುವಿನ ಬುದ್ಧಿ ಬೆಳವಣಿಗೆ ಮತ್ತು ಅದು ಕೂಡ ವೆಯ್ಟ್ ಅಗೇನ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಡೈಲಿ ತುಪ್ಪ ಕೊಡ್ತಾ ಹೋಗಿ. ತುಪ್ಪ ಕೊಡೋದ್ರಿಂದ ಮಗುವಿನ ವೆಯ್ಟ್ ಅಗೇನ್ ತುಂಬಾ ಚೆನ್ನಾಗಾಗುತ್ತೆ, ಸ್ಕಿನ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ತುಪ್ಪನ ಮಿಸ್ ಮಾಡಲೇಬೇಡಿ. ಸೊ ನಾವು ಸಿರ್ಲ್ಯಾಕ್ ತಿನ್ನಿಸ್ತೀವಲ್ವ, ಸೊ ಅಂದರೆ ಸರಿ ತಿನ್ನಿಸ್ತೀವಲ್ವ ಮನೆಯಲ್ಲೇ ಸರಿನ ಮಾಡಿಕೊಂಡು. ಸೊ ಬೇಕು ಅಂದರೆ ನನ್ನ ಒಂದು ಚಾನಲ್ನಲ್ಲಿ ಇದೆ, ಸೊ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸೊ ಹೋಗಿ ನೀವು ಚೆಕ್ ಮಾಡ್ಬೋದು. ಸೊ ಏನಂತಂದರೆ ನಾವು ಸರಿನ ತಿನ್ನಿಸ್ತೀವಲ್ವ, ಸೊ ಆ ಸರಿ ರೆಸಿಪಿನ ನಾನು ಅದರಲ್ಲಿ ಹಾಕಿರ್ತೀನಿ. ಸೊ ನೀವು ಬೇಕು ಅಂದರೆ ಹೋಗಿ ನೋಡಿ. ಆ ಸರಿಯಲ್ಲಿ ನಾವು ಮಗುವಿಗೆ ತುಪ್ಪನ ಸೇರಿಸಿ ಬೆಳಿಗ್ಗೆ ಒಂದು ಸ್ಪೂನು, ರಾತ್ರಿ ಒಂದು ಸ್ಪೂನು, ಮಧ್ಯಾಹ್ನ ಒಂದು ಸ್ಪೂನು ಈ ಥರ ತಿನ್ನಿಸ್ತಾನೆ ಇರಿ. ಸೊ ಈ ಥರ ತಿನ್ನಿಸೋದ್ರಿಂದ ಮಗುವಿನ ವೆಯ್ಟ್ ಅಗೇನ್ ತುಂಬಾ ಚೆನ್ನಾಗಾಗುತ್ತೆ. ಸೊ ಅದ್ರ ಜೊತೆಗೆ ಅನ್ನನ ತಿನ್ನಿಸಿ. ಸೊ ಡೈಲಿ ಒನ್ ಟೈಮ್ ಅನ್ನನ ತಿನ್ನಿಸಿ. ಮಗುವಿಗೆ ಯಾವಾಗಲೂ ಪಾಪು ಈಗ ಆಟ ಆಡ್ತಿದೆ ಅಂತ ಅಂದರೆ ಸೊ ಅವನಿಗೆ ಒಂದು ಹತ್ತು ನಿಮಿಷ ಒಂದು ಕಾಲು ಗಂಟೆ ಆದ ನಂತರ ಸ್ವಲ್ಪ ಅವನಿಗೆ ಏನಾದರೂ ತಿನ್ನಿಸ್ತಾ ಹೋಗಿ. ಈ ಥರ ಮಾಡೋದ್ರಿಂದ ಕೂಡ ಮಗುವಿನ ವೆಯ್ಟ್ ಅಗೇನ್ ತುಂಬಾ ಚೆನ್ನಾಗಾಗುತ್ತೆ. ಸೊ ಮಕ್ಕಳಿಗೆ ಬೇಗನೆ ಹಸಿವಾಗುತ್ತೆ, ಯಾಕಂದರೆ ಅವು ಜಾಸ್ತಿ ಏನೂ ತಿನ್ನೋದಿಲ್ಲ, ಸ್ವಲ್ಪ ಸ್ವಲ್ಪನೇ ತಿಂತಾರಲ್ವ. ಸೊ ಹಂಗಾಗಿ ಅವರಿಗೆ ಬೇಗ ಹಸಿವಾಗುತ್ತೆ. ಸೊ ಅದರಿಂದ ಕೂಡ ನಾವು ಅವಾಗವಾಗ ಏನಾದರೂ ಸ್ವಲ್ಪ ಸ್ವಲ್ಪ ತಿನ್ನಿಸ್ತಾ ಹೋಗಬೇಕು. ಬೇರೆ ಬೇರೆ ಥರ ತಿನ್ನಿಸೋದ್ರಿಂದ ಅವು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಮಗುವಿನ ವೆಯ್ಟ್ ಅಗೇನ್ ಕೂಡ ತುಂಬಾ ಚೆನ್ನಾಗುತ್ತೆ. ಮಗು ಕೂಡ ದಷ್ಟಪುಷ್ಟವಾಗಿ ನೋಡೋದಕ್ಕೆ ತುಂಬಾ ಇಷ್ಟಪಡೋ ಥರನೇ ಕಾಣಿಸುತ್ತೆ. ಸೊ ಮತ್ತು ಇನ್ನೇನಪ್ಪ ಅಂತಂದರೆ ಹಾಲನ್ನ ಚೆನ್ನಾಗಿ ಕೊಡಿ. ಸೊ ಏನಾದರೂ ಬ್ರೆಸ್ಟ್ ಮಿಲ್ಕ್ ಮಾಡಿಸ್ತಾ ಇದ್ದರೆ ಸೊ ತುಂಬಾ ಚೆನ್ನಾಗಿ ಮಾಡಿಸಿ, ಯಾಕಂದರೆ ಇದನ್ನು ಮಾಡಿಸೋದ್ರಿಂದ ಮಗುವಿನ ಮೂಳೆ ಬೆಳವಣಿಗೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಎದೆ ಹಾಲನ್ನ ಚೆನ್ನಾಗಿ ಕುಡಿಸೋದ್ರಿಂದ ಮೆದುಳು ಬೆಳವಣಿಗೆ ತುಂಬಾ ಚೆನ್ನಾಗಾಗುತ್ತೆ. ಸೊ ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಮಗು ಕೂಡ ಬೆಳವಣಿಗೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಬೇಳೆ, ಜೀರಿಗೆ ಮತ್ತು ಸೊಪ್ಪು ಬೇಯಿಸಿ ತಿನ್ನಿಸೋದ್ರಿಂದ ಮಗುವಿನ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಅದ್ರ ಜೊತೆಗೆ ಮಗುವಿಗೂ ಕೂಡ ತುಂಬಾ ಇಷ್ಟ ಆಗಿ ತಿನ್ನುತ್ತೆ. ಸೊ ಇದಕ್ಕೆ ಮಗು ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಾಗುತ್ತೆ ಇದರಿಂದ. ಅದ್ರ ಜೊತೆಗೆ ಹಾಂ, ಗೋಡಂಬಿ ತಿನ್ನಿಸಿ, ಗೋಡಂಬಿ ಕೂಡ ತುಂಬಾ ಒಳ್ಳೆಯದು. ಗೋಡಂಬಿನೂ ಕೂಡ ಸ್ವಲ್ಪ ಪೌಡ್ರ್ ಮಾಡಿ ತಿನ್ನಿಸಿ ಅಂತ ಹೇಳಿದ್ನಲ್ವ, ಸೊ ಅದೇ ಥರ ಪೌಡ್ರ್ ಮಾಡಿ ತಿನ್ನಿಸಿ, ಇದು ಕೂಡ ತುಂಬಾ ಒಳ್ಳೆಯದು. ಮತ್ತು ಇನ್ನೇನಪ್ಪ ಅಂತ ಅಂದರೆ, ಸೊ ಬಾಳೆಹಣ್ಣ ತಿನ್ನಿಸಿ ಚೆನ್ನಾಗಿ. ಬಾಳೆಹಣ್ಣ ತಿನ್ನಿಸೋದ್ರಿಂದ ಮೋಷನ್ಸ್ ಚೆನ್ನಾಗಾಗುತ್ತೆ. ಸೊ ಮಗುವಿನ ವೆಯ್ಟ್ ಅಗೇನ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಸೊ ಬಾಳೆಹಣ್ಣ ಮರೀದಲ್ಲೇ ಡೈಲಿ ಒಂದೊಂದು ಬಾಳೆಹಣ್ಣ ಕೊಡ್ತಾ ಹೋಗಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಫುಡ್ನ ಕೊಡೋದ್ರಿಂದ ಮಗುವಿನ ವೆಯ್ಟ್ ಏನಾಗುತ್ತೆ ಅಂತೇಳಿ. ಸೊ ಈ ಫುಡ್ನ ನಾನು ಹೇಳಿರೋ ಅಂತಹ ಫುಡ್ಗಳನ್ನ ಸೊ ನೀವು ಒಂದು ಮಂತ್ ಕಂಪ್ಲೀಟಾಗಿ ಕೊಟ್ಟು ನೋಡಿ, ಅದಾದ ನಂತರ ನೀವೇ ಕೂಡ ನನಗೆ ಕಮೆಂಟ್ ಮಾಡ್ತೀರಾ, ಇದು ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತೇಳಿ. ಸೊ ಮತ್ತೆ ಯಾಕೆ ತಡ ಮಾಡ್ತೀರಾ? ನಿಮ್ಮ ಪಾಪು ತುಂಬಾ ಸಣ್ಣ ಇದ್ದರೆ ಈ ಫುಡ್ಗಳನ್ನ ಕೊಡ್ತಾ ಹೋಗಿ. ಅದ್ರ ಜೊತೆಗೆ ನಿಮ್ಮ ಫ್ರೆಂಡ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಯಾರ ಪಾಪು ತುಂಬಾ ಸಣ್ಣ ಇರುತ್ತೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಇದರಿಂದ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದೇ ಥರ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಮತ್ತು ಹೆಲ್ಪ್ ಆಯಿತು ಅಂತ ಅನ್ಕೊತೀನಿ. ಪ್ಲೀಸ್ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye bye. ಮತ್ತೆ ಸಿಗ್ತೀನಿ ನಾಳೆ. See in the next vlog. Bye bye.